ಹೌದ್ರಿ, ನೀವೇ ಹೇಳಿದ್ದೀರ ನಮ್ಮ ರಾಜ್ಯಪಾಲರು ಅಂತ
ಆಯ್ತು, ಒಂದ್ ಸೆಕೆಂಡ್.
ನೋ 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 ವಿರೋಧ ಪಕ್ಷದ ನಾಯಕರು ನಮ್ಮ
ನೀನೆ ಅವರೇ ಹೇಳಿದ್ದಾರೆ ಬಾಲಕೃಷ್ಣ ಅವರು, ನಮ್ಮ ರಾಜ್ಯಪಾಲರು ಅಂತ
ಓಕೆ, ಆಯ್ತು,
ರಾಜ್ಯಪಾಲರು, ಇವ್ರ
ಹೇಳಿದ್ದಾರೆ.
ನೀವು ಹೇಳೋದು ಕೇಳುವ.
ರಾಜ್ಯಪಾಲರು, ಏ
ಆ ರೀತಿಯಾಗೆಲ್ಲ ಮಾತಾಡಬಾರ್ದು.
ಆಯ್ತು, ಒಂದ್ ಸೆಕೆಂಡ್. ಚೆನ್ನಾಗಿ ಕೂತ್ಕೊಳ್ಳಿ ಚನ್ನಿ ಅವರೇ.
ನಮ್ಮ ನಮ್ಮ ರಾಜ್ಯಪಾಲರು,
ಆಯ್ತು,
ನಮ್ಮ ಅಂತ ಹೇಳಿ ನಮ್ಮ ಇವರು ಕೂಡ ನಮ್ಮ ರಾಜ್ಯಪಾಲರೇ.
ನಮ್ಮ ಸರ್ಕಾರ, ನಮ್ಮ ಸರ್ಕಾರ, ರಾಜ್ಯದ ರಾಜ್ಯಪಾಲರು,
ಮುಖ್ಯಮಂತ್ರಿ ಹೇಳೋದು ಕೇಳುವ.
ವಿರೋಧ ಪಕ್ಷ ನಾಯಕರು ಆ ತರ ಹೇಳಿಕೆ ಕೊಡುವ ಸರಿಯಲ್ಲ.
ವಿರೋಧ ಪಕ್ಷದ ನಾಯಕರು ಈ ತರ ಎಲ್ಲ ಮಾತಾಡಿದ್ರೆ ಹೆಂಗೆ? ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅಂತಂದ್ರೆ ಹೆಂಗೆ?
ನಿಲ್ಲಪ್ಪ, ಸೀನಿಯರ್ ಮಾತಾಡ್ತಾರೆ, ಅಲ್ಲಿ ಕೂತ್ಕೊಳ್ಳಿ.
ರಾಜ್ಯಪಾಲರು ರಾಜ್ಯಪಾಲರೇ, ರಾಜ್ಯಪಾಲರು ರಾಜ್ಯಪಾಲರೇ,
ವಿರೋಧ ಪಕ್ಷ ನಾಯಕರು ಯಾವ ರೀತಿ ಮಾತಾಡಬೇಕು? ವಿರೋಧ ಪಕ್ಷ ನಾಯಕರು ಈ ರೀತಿ ಮಾತಾಡಬಾರ್ದು. ನಮ್ಮ ರಾಜ್ಯಪಾಲರು ಅಂತ ಹೇಳ್ಬೇಕೆ ಹೊರತು ನಿಮ್ಮ.
ನಮ್ಮ ರಾಜ್ಯಪಾಲರು ನಮ್ಮ ರಾಜ್ಯಪಾಲರು, ಇವ್ರ ರಾಜ್ಯಪಾಲರು ಅವ್ರ ರಾಜ್ಯಪಾಲರು ಅಂತ ಇದಾರ?
ಸರ್, ಅದ್ರಲ್ಲಿ ಶಾಸಕರಿಗೆ, ನಿಮ್ಮ ಶಾಸಕರಿಗೆ ಪಾಠ ಹೇಳಿ
ರಾಜ್ಯದ ರಾಜ್ಯಪಾಲರು,
ಬೆಲ್ಲ ಅಲ್ಲಿ
ಅದನ್ನ.
ರಾಜ್ಯದ ರಾಜ್ಯಪಾಲರು, ಗೆಲೋಟ್ ಅವರು ರಾಜ್ಯದ ರಾಜ್ಯಪಾಲರು,
ನಾಯಕರಿದ್ದಾರೆ, ಮಾತಾಡ್ತಾರೆ. ಚೌನ್ ಅವ್ರೆ,
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರೆ ಇಲ್ಲಿ
ನಿಮ್ಮ ರಾಜ್ಯಪಾಲರು ಅಂತ ಇರಲ್ಲ.
ಇವರು
ಯಾರು
ಆಯ್ತು ಈಗ
ನೀವ್ ಹೇಳಿದ್ರಿ ಈ ಕಡೆ ಬಂದು. ಅವತ್ತು ಹಂಸರಾಜ್ ಭಾರದ್ವಾಜ್ ಅವರು ಪುಸ್ತಕ ಓದ್ಲಿಲ್ಲ.
ಇವ್ರು? ಯಾರು ಮುಂದೆ ಮುಂದೆ ಮುಂದಕ್ಕೆ
ಅವಾಗ
ಆಯ್ತು, ಕೂತ್ಕೊಳ್ಳಿ.
ಕುಡಿದಿರಲ್ಲ ಇವ್ರನ್ನ?
ಏನ್ ಹೇಳಿದ್ರು ಇವ್ರು?
ನಾಯಕರಿದ್ದಾರೆ, ನೀವು ಕೂತ್ ಅವ್ರ ಮಾತು ಕೂತ್ಕೊಳ್ಳಿ ಈಗ ನೀವು.
ಸಿದ್ದರಾಮಯ್ಯ ಏನ್ ಹೇಳಿದ್ರು? ನೀವು ಬರ್ಕೊಟ್ಟಂಗೆ ನಾವು ಓದಕ್ ಆಗೋದಿಲ್ಲ ನಮ್ಮ
ಹೌದು ಹೌದು
ಆಯ್ತು
ರಾಜ್ಯಪಾಲರು ಅಂತ ನೀವ್ ಹೇಳಿದ್ರಿ.
ಹೌದು, ಬರ್ಕೊಟ್ಟಾಗ ಓದಕ್ಕಾಗಲ್ಲ. ನಾ ಬರ್ಕೊ ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ಅದನ್ನೇ ಮತ್ತೆ ನೀವು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಈಗ್ಲೂ.
ಅವ್ರು ಓದ್ತಾರ?
ನೀವು ಬರ್ಕೊಟ್ಟಂಗೆ ಈಗ್ಲೂ ಓದಕ್ ಆಗೋದಿಲ್ಲ.
ಆಯ್ತಪ್ಪ, ಕೂತ್ಕೊಳ್ಳಿ ಈಗ ನೀವು.
ನಾ ಬರ್ಕೊಟ್ಟಾಗ ಓದ್ತಾರ ಅವರು?
ನೀವು ಇಲ್ಲಿ ಕೂತ್ ಹೇಳಿದ್ರ ಅವತ್ತು
ಆಯ್ತು ಇವ್ರೆ,
ನಾ ನಾ ಬರ್ಕೊಟ್ಟಾಗ ಓದ್ತಾರೇನ್ರಿ?
ನೀವು ಬರ್ಕೊಟ್ಟಂಗೆ ಓದಕ್ ಆಗುತ್ತೇನ್ರಿ?
ಆಯ್ತು ಕೂತ್ಕೊಳ್ಳಿ.
ನಾವು ಓದಕ್ ಆಗಲ್ಲ.
ಅದಕ್ಕೆ ಹೇಳಿದ್ದು ಅವ್ರ ಏನ್ ಬೇಕಂತ ಓದಿದಾರೆ ಓದಿದಾರೆ.
ಹೌದು, ನಾನು ಅಲ್ಲಿ ಕೂತಿದ್ದಾಗ ಹೇಳಿರೋದು.
ನೀವು ಕೂತಾಗ ಹೇಳಿದ್ರೆ
ಛೇ, ಯಾಕೆ ಛೇ, ಕೂತ್ಕೊಳ್ಳಪ್ಪ
ಹೌದು ಹೌದು, ಈಗಲೂ ಹೇಳ್ತೀನಿ, ನಾನು ಅವ್ರು ಬರ್ಕೊಟ್ಟಾಗ ಓದಕ್ಕಾಗಲ್ಲ, ನಾ
ಹಂಸರಾಜ್ ಭಾರದ್ವಾಜ್ ಅವರು ನೀವು ಕಾಂಗ್ರೆಸ್ ಬಿಜೆಪಿ ಅವರು ಬರ್ಕೊಟ್ಟಂಗೆ ಓದಕ್ ಆಗಲ್ಲ ಅಂತ ಹೇಳಿದ್ರಿ.
ಚಂದ್ರಪ್ಪ ಅವ್ರೆ.
ಬರ್ಕೊಟ್ಟಾಗ ಅವರು ಓದಕ್ಕಾಗಲ್ಲ.
ಮತ್ತೆ ಯಾಕೆ ಮತ್ತೆ ಯಾಕೆ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ?
ಅವಮರ್ಯಾದೆ ಮಾಡಿದ್ರಿ.
ಆಯ್ತು ಈಗ.
ಮತ್ತೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಿ
ಹಂಗಿದ್ದಾಗ ನೀವು ಸರಿಯಾಗಿ ಓದಿಲ್ಲ ಅಂತ ಯಾಕೆ ಅವಮರ್ಯಾದೆ ಮಾಡಿದ್ರಿ?
ಆಯ್ತು, ನಾಯಕರು ಮಾತಾಡಿ.
ಸರ್?
ಯಾಕೆ ಅಲ್ಲಿಂದ ಬಟ್ಟೆ ಬಿಚ್ಚಿದ್ರಿ?
ಸಂವಿಧಾನ, ಒಂದ್ ನಿಮಿಷ ಒಂದ್ ನಿಮಿಷ
ಪ್ರತಿಪಕ್ಷ ನಾಯಕರೇ,
ಯಾಕೆ ಅಲ್ಲಿಂದ ಮುತ್ತಿಗೆ ಹಾಕಿದ್ರಿ?
ಏ
ನೀವು ಮಾತ್ರ ಪ್ರತಿಪಕ್ಷ
ಚಂದ್ರಣ್ಣ ಚಂದ್ರಣ್ಣ ಸಂವಿಧಾನದ
ಕೇಳ್ರಿ, ಇಲ್ಲಿ
ನಾಯಕರು ಮಾತಾಡಿ.
ಬಗ್ಗೆ ಸರ್
ಇವತ್ತು ಕೂಡ ರೆಡ್ ಅಂಡ್ ರೆಕಾರ್ಡೆಡ್ ಅಂತ ಹೇಳಿದನ ಹೊರತು ನನ್ನ ಭಾಷಣ ನಾವು ಬರ್ಕೊಟ್ಟಂತ ಭಾಷಣ ಎಲ್ಲನೂ ಓದಿಲ್ಲ. ಹೊರ್ಗಡೆನೂ ಹೇಳಿದ್ದೀನಿ, ಹೊರಗಡೆ ಒಳಗಡೆನೂ ಹೇಳಿದ್ದೀನಿ, ಹೊರಗಡೆನೂ ಹೇಳಿದ್ದೀನಿ, ಒಳಗಡೆನೂ
ಆಯ್ತು, ಚರ್ಚೆ ಈಗ ಚರ್ಚೆ ಮಾಡಿ ಹೊರಗಡೆ ಈಗ ಚರ್ಚೆ ಮಾಡಿ ನೀವು.
ಮಾಡುವಂತ ರಾಜ್ಯಪಾಲರಿಗೆ ನಿಮ್ಮ ಸರ್ಕಾರ ಪದೇ ಪದೇ ಅವಮಾನ ಮಾಡಿದೆ,
ಹೇಳಿದ್ದೀನಿ.
ಆಯ್ತಾ?
ಪದೇ ಪದೇ ಅವಮಾನ ಮಾಡಿದೆ.
ಅವಮಾನ ಮಾಡೋ ಪ್ರಶ್ನೆನೇ
ಸರಿ,
ಏನ್ ಮಾಡಿದ್ದಾರೆ ಮೊನ್ನೆ?
ಇಲ್ಲ.
ಮೊನ್ನೆ ಇವ್ರು ಈಗಾಗಲೇ ವಂದನಾ ನಿರ್ಣಯ ಮಂಡನೆ ಮಾಡಿ ಮಾತನಾಡುವಾಗ
ಅವರು ಅವರು ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ,
ಹೊರಗೆ
ಇದು
ಹಾಗಾದ್ರೆ ಮೂಡ
ಕೂತ್ಕೊಳ್ಳಿ.
ಅವಮಾನ ಮಾಡ್ತಾ ಇದ್ದಾರೆ.
ಹಗರಣದಲ್ಲಿ ನಿಮ್ಮನ್ನ ಪ್ರಾಸಿಕ್ಯೂಷನ್ಗೆ ಆರ್ಡರ್
ರಾಷ್ಟ್ರಗೀತೆ ಹಾಕ್ಬೇಕಾಗಿತ್ತು ನೀವು.
ರೆಕಾರ್ಡ್ ತೆಗ್ಸಾಕ್ಬೇಕು.
ಕೊಟ್ಟಾಗ ಆ ಪ್ರಾಸಿಕ್ಯೂಷನ್ ಬರ್ಲಿಲ್ಲ ಅವರು.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರಲ್ಲ.
ರಾಷ್ಟ್ರಗೀತೆನ ಹಾಕ್ಬೇಕಾಗಿತ್ತು.
ರಾಜ್ಯಪಾಲರಿಗೆ ಭಯದ ವಾತಾವರಣದಲ್ಲಿ ಇಟ್ಟಿದ್ದೀರಾ.
ಆಯ್ತು, ಪ್ರತಿಪಕ್ಷ ನಾಯಕರೇ,
ರಾಷ್ಟ್ರಗೀತೆ
ಏನೋ ಏನೋ ಮಾತಾಡಕ್ ಹೋಗ್ಬೇಡಿ.
ತನಿಖೆಗೆ ಆದೇಶ ಮಾಡಿದಾಗ, ಮೂಡ ಹಗರಣದ
ಪ್ರತಿಪಕ್ಷ ನಾಯಕರೇ,
ನೋಡ್ರಿ,
ತನಿಖೆಗೆ ಆದೇಶ ಮಾಡಿದಾಗ
ರಾಷ್ಟ್ರಗೀತೆನ ಯಾರು ಪಠಣ ಮಾಡ್ಬೇಕಿತ್ತು?
ರಾಷ್ಟ್ರಪತಿಗೆ ನಾವು ಅವಮಾನ ಮಾಡಿಲ್ಲ,
ಮೂರು ತಿಂಗಳು ರಾಜ್ಯಪಾಲರು ಮನೆಯಿಂದ
ರಾಜ್ಯಪಾಲರಿಗೆ, ರಾಜ್ಯಪಾಲ
ರಾಷ್ಟ್ರ ರಾಷ್ಟ್ರ ಗವರ್ನರ್ ರಾಜ್ಯಪಾಲರಿಗೆ ನಾವು ಅವಮಾನ ಮಾಡಿಲ್ಲ, ಮಾಡೋದು
ಆ ರಾಜ್ಯಪಾಲರ ಭವನದಿಂದ ಈಚೆಗೆ ಬರ್ಲಿಲ್ಲ. ಮಾಡಿದ್ದೀರಾ?
ಮಾಡಿದ್ದೀರಿ
ಆಯ್ತು, ಕುಂದ್ರಪ್ಪ.
ಇಲ್ಲ,
ಮಾಡಿದ್ದೀರಿ.
ರೆಕಾರ್ಡ್ ತೆಗೆದು ಓದಿ.
ಮಾಡೋದು ಇಲ್ಲ,
ಮಾಡಿದ್ದೀರಾ?
ಮಾಡೋದಿಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರಿಗೆ ಅವಮಾನ ಮಾಡಬೇಕು ಅಂತ ಇಲ್ಲ. ಅವರೇನೆ ಅವರೇನೆ ನಾವು ಬರ್ಕೊಟ್ಟಂತ ಭಾಷಣನ ಪೂರ ಓದ್ಲಿಲ್ಲ.
ನೀವು ಹಂಸರಾಜ್ ಭಾರದ್ವಾಜ್ ಅವರು
ನಾಲ್ಕು ಸೆಂಟೆನ್ಸ್ ಐದು ಸೆಂಟೆನ್ಸ್ ಓದಿದ್ರು, ಕೊನೆಯಲ್ಲಿ ಒಂದು ಸೆಂಟೆನ್ಸ್ ಓದಿದ್ರು, ಜೈ ಹಿಂದ್ ಅಂತ ಹೇಳಿದ್ರು, ಹೊರಟೋದ್ರು. ರಾಜ್ ರಾಷ್ಟ್ರಗೀತೆಗೂ ಕೂಡ ಕಾಯ್ದೆನೆ ಹೊರಟೋದ್ರು.
ಗವರ್ನರ್ಗೆ ಅಪಮಾನ ಮಾಡಿದೆ.
ಅವರು ಮಾಡಿದಂತ ಅನ್ಯಾಯ.
ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿರೋರು ಅವರು, ನಾವಲ್ಲ. ನಾವು ಅಲ್ಲಿ ಅಲ್ಲಿವರೆಗೂ ಕೂಡ ಹೋಗಿ ಬಿಟ್ಬಿಟ್ಟು ಬಂದಿದ್ದೀನಿ. ಹೋಗಿ ರಿಸೀವ್ ಮಾಡ್ಕೊಳಕ್ ಹೋಗಿದ್ದೀನಿ, ಹೋಗಿ ಅಲ್ಲಿ ಅಲ್ಲಿವರೆಗೂ ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಕೊನೆಯಲ್ಲಿ ಅವ್ರಿಗೆ ಗುಡ್ thanks ಹೇಳ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ತೀರಲ್ಲ.
ಆಗಿದೆ ಪಕ್ಕ.
ಅಶೋಕ್ ಅವ್ರೆ, ಅಶೋಕ್ ಅವ್ರೆ,
ಗವರ್ನರ್ಗೆ ಅವಮಾನ ಆಗಿದೆ ಪಕ್ಕ. ಗವರ್ನರ್ಗೆ ಅವಮಾನ ಮಾಡಿದಿರಿ, ಗವರ್ನರ್ಗೆ ಅವಮಾನ ಮಾಡಿದಿರಿ ಸಭಾಧ್ಯಕ್ಷರೇ.
ಅಶೋಕ್ ತಾವು ಮಾತಾಡಿ. ಈಗ ನೀವು ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ?
ಗವರ್ನರ್ಗೆ ಅವಮಾನ ಮಾಡಿದ್ರೆ ಎಲ್ಲ ಟಿವಿ ಬಂದಿದೆ, ಎಲ್ಲ ಪೇಪರ್ ಬಂದಿದೆ,
ಅವ್ರು ಎದ್ದು ಮಾತಾಡ್ತಾರೆ, ಅವ್ರಿಗೆ ಯಾಕೆ ಅವಮಾನ ಮಾಡ್ತೀರಿ? ನೀವು ಕೂತ್ಕೊಳ್ಳಿ ಈಗ,
ಈಗ ಎಲ್ರು ಎಲ್ಲ ಈಗ ಎಲ್ಲ ಎದ್ದು ಎದ್ಬಿಟ್ರೆ
ಎಲ್ಲ ಗವರ್ನರ್ಗೆ ಅವಮಾನ
ಕೂತ್ಕೊಳ್ಳಿ ಈಗ.
ಹೆಂಗೆ?
ಮಾಡಿದಿರಿ.
ಸಂವಿಧಾನ ವಿರುದ್ಧ ಮಾಡಿದ್ದಾರೆ,
ಪ್ರತಿಪಕ್ಷ
ದೇಶದ್ರೋಹಿ.
ಸಂವಿಧಾನ ವಿರುದ್ಧ.
ಎಲ್ಲ ಪೇಪರ್ ಬಂದಿದೆ.
ಅದೇ ನಾವೇ ದೇಶದ್ರೋಹಿಗಳು ನೋಡಿ.
ಆಯ್ತು ಮಾತಾಡಿ.
ಗವರ್ನರ್ಗೆ ಅವಮಾನ ಮಾಡಿದಿರಿ,
ಗವರ್ನರಿಗೆ ಅವಮಾನ ಆಗಿದ್ರೆ ಗವರ್ನರ್ ಅವ್ರ
ಹಾ, ಅದಕ್ಕೆ
ಅಪಮಾನ ಮಾಡಿದಿರಿ ತಾವು.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದು, ಅದ್ರ ಬಗ್ಗೆ ಚರ್ಚೆ
ಹಾ ಯಾರನ್ನ
ಯಾವ ತರ ಮಾಡಿದ್ರಿ ಎಲ್ಲ ಗೊತ್ತಿದೆ
ಮಾಡಿ.
ನಾವೇನ ಮಾಡಿದ್ವಿ ರಾಷ್ಟ್ರಪತಿನ
ನಮ್ಗೆ.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ ಯಾಕೆ?
ಏಕವಚನದಲ್ಲಿ ಬೈದವ್ರು ನೀವು,
ಯಾಕೆ ಒಂದ್ ನಿಮಿಷ
ಆಯ್ತು
ಏಕವಚನದಲ್ಲಿ ಬೈದವ್ರು ನೀವು ರಾಷ್ಟ್ರಪತಿನ,
ಪುರ್ಸೊತ್ತಿರ್ಲಿಲ್ವಾ ಅವ್ರಿಗೆ? ಒಂದ್ ಮೂವತ್ ಸೆಕೆಂಡ್
ಆಯ್ತಪ್ಪ, ಮಾತಾಡಿ ಮುಗಿದ್ರೆ
ಏಕವಚನದಲ್ಲಿ ಮಾತಾಡಿದವ್ರು ನೀವು.
ಪುರ್ಸೊತ್ತಿರ್ಲಿಲ್ವಾ ಅವ್ರಿಗೆ ನಿಂತ್ಕೊಳಕ್ಕೆ?
ಮಾತಾಡಿ,
ಹಾ, ಅಂಬೇಡ್ಕರ್ನ ಸೋಲ್ಸ್ದವ್ರು ಯಾರು?
ಏನಾಗ್ತಾ ಇತ್ತು? ಒಂದ್ ಹತ್ತು ಸೆಕೆಂಡ್ ನಿಂತ್ಕೊಂಡಿದ್ರೆ
ಸೋಲ್ಸೋರು ಯಾರು?
ನೀವು ಮಾತಾಡ್ರಪ್ಪ.
ರಾಷ್ಟ್ರಗೀತೆ ಪ್ರಾರಂಭ ಮಾಡ್ತಾ ಇದ್ರು.
ಅಂಬೇಡ್ಕರ್ನ ಸೋಲ್ಸೋರು ಯಾರು?
ಯಾಕೆ ಮಾಡಿಲ್ಲ?
ನಾವೇ ಮಾಡಿದ್ರಿ.
ಯಾಕೆ ನಿಂತ್ಕೊಂಡಿಲ್ಲ? ಯಾಕೆ?
ಓಕೆ ಆಯ್ತು, ಒಂದ್ ಸೆಕೆಂಡ್.
ಅರೆ ಹೇಳಿ ಸ್ವಾಮಿ, ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದಕ್ಕೆ ಏನ್ ಮಾಡ್ಬೇಕು?
ಅಂಬೇಡ್ಕರ್ ಮಾಡಿದ ಅವಮಾನ ನೀವು ಅಂಬೇಡ್ಕರ್ನ ಸೋಲ್ಸಿದ್ರಿ ಅವ್ರಿಗೆ.
ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ಕೆ ಏನ್ ಮಾಡ್ಬೇಕು ಅದೇಳಿ ಮೊದಲು.
ಯಾಕೆ ನೀವು ನಿಂತಿರಲ್ಲ? ಮತ್ತೆ ಈ ರೀತಿ ಆಗೋದಕ್ಕೆ ನೀವು ಮಾತಾಡಿ
ಇಲ್ಲ
ಇಲ್ಲ ಅಧ್ಯಕ್ಷರೇ, ಇನ್ನೂ ಸಮರ್ಥನೆ
ಕೂತ್ಕೊಳ್ಳಿ ಯಾರು?
ಅಧ್ಯಕ್ಷರೇ,
ಆಯ್ತು ಮಾತಾಡಿ,
ಮಾಡ್ತಾವ್ರಲ್ಲ ಅವರು. ಕ್ಷಮಾಪಣೆ ಕೇಳ್ಬೇಕು ಗವರ್ನರ್ಗೆ.
ಗವರ್ನರಿಗೆ ಅವಮಾನ ಆಗಿದೆ ಅಂತ ರಾಷ್ಟ್ರಗೀತೆಗೆ ಅವಮಾನ ಮಾಡಿ ಚರ್ಚೆ ಆಗ್ಬಾರ್ದಾ?
ಆಯ್ತು ಉತ್ತರ ಕೊಡ್ತಾ ಚರ್ಚೆ ಮಾಡೋದನ್ನ.
ಎರಡು ಚರ್ಚೆ ಆಗ್ಲಿ, ಎರಡು ಚರ್ಚೆ ಆಗ್ಲಿ.
ಓಕೆ ಚರ್ಚೆ ಮಾಡಿ. ನೀವು ಸ್ಟಾರ್ಟ್ ಯಾಕೆ ನೀವು ಕೂತ್ಕೊಳ್ಳಿ,
ಅಲ್ಲಲ್ಲ ಅಧ್ಯಕ್ಷರೇ,
ಯಾಕೆ ತಡ ಅಂದಿದ್ದು?
ನೀವ್ಯಾಕೆ ನಿಂತಿದ್ದೀರಿ?
ಮೊದಲು ರಾಷ್ಟ್ರಗೀತೆಗೆ ಅವಮಾನ ಆಗಿದ್ದು,
ಹಾಗೆ
ನೀವೆಲ್ಲ ಯಾಕೆ ನಿಂತ? ಅವ್ರು ಕೂತ್ಕೊಳ್ಳಿಕ್ಕೆ
ಅದಾದ್ಮೇಲೆ
ಮಾಡಿ, ಏನ್ ಮಾಡ್ತೀರಾ
ಹೇಳಿ,
ಅಪಪ್ರಚಾರ ಆಗಿದೆ ಅಂತ ನೀವ್ ಹೇಳ್ತಾ ಇದ್ದೀರಲ್ಲ,
ಮಾಡಿ, ಕ್ರಮ ತೆಗೆದುಕೊಳ್ಳಿ,
ಅವ್ರು
ಚರ್ಚೆ ಮಾಡಿ
ಮಾಡಿ, ಅಪೀಲ್ ಮಾಡಿ
ಕೂತ್ಕೊಳ್ಳಿಕ್ಕೆ ಹೇಳಿ, ಅವ್ರು ಕೂತ್ಕೊಳ್ಳಿಕ್ಕೆ
ಫಸ್ಟ್ ಅದು.
ಮಾಡಿ.
ಹೇಳಿ, ಅವ್ರು ಕೂತ್ಕೊಳ್ಳಿಕ್ಕೆ ಹೇಳಿ.
ಇಲ್ದ್ರೆ ಒಪ್ಕೊಳ್ಳಿ, ನಿಮ್ಗೆ ಸಂವಿಧಾನ ಬೇಡ, ರಾಷ್ಟ್ರಧ್ವಜ ಬೇಡ, ರಾಷ್ಟ್ರಗೀತೆ ಬೇಡ ಅಂತ ಒಪ್ಕೊಳ್ಳಿ.
ಇವ್ರೆ ಬೆಲ್ಲ ಅಶ್ವಥ್
ಅಧ್ಯಕ್ಷರೇ,
ಆಯ್ತು ಮಾತಾಡ್ಲಿ, ಇವ್ರು ಮಾತಾಡ್ಲಿ, ಅಶೋಕ್ ಅವ್ರು ಮಾತಾಡಿ, ಪ್ರತಿ ಮಾತಾಡ್ರಿ.
ಇಲ್ಲ ಅಧ್ಯಕ್ಷರೇ, ಇದು ಪದೇ ಪದೇ ನಮ್ಮ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ ಸರ್ಕಾರದ ಮೇಲೆ.
ಸಂವಿಧಾನ ಸಂವಿಧಾನ ಹೇಳ್ತಾ ಇದ್ರಿ, ಎಷ್ಟು ಅವಮಾನ ಮಾಡಿದ್ರಿ ಎಷ್ಟು ಹೇಳ್ರಿ ಸಭಾಧ್ಯಕ್ಷರೇ.
ಅವರು ರಾಷ್ಟ್ರಗೀತೆ ಆಡಕ್ಕಿಂತ ಮುಂಚೆ ಯಾಕೆ ಹೋದ್ರು ಅವರು? ಅದು ಅಪಪ್ರಚಾರ ಅಲ್ವಾ?
ಓಕೆ ಆಯ್ತು
ಸಂವಿಧಾನದಲ್ಲಿ ಬಹಳ ಕ್ಲಿಯರ್ ಗೈಡ್ಲೈನ್ಸ್ ಇದೆ,
ಈಗ
ಆಯ್ತು, ಅವ್ರು ಕೇ ಅದನ್ನ ಅವ್ರ ಹತ್ರ
ಚರ್ಚೆ ಮಾಡ್ಲಿ.
ಸಭಾಧ್ಯಕ್ಷರೇ, ಸ್ವಲ್ಪ
ಕೇಳುವ ಈಗ.
ಮಾತಾಡಿದ್ರೆ ಅವ್ರಿಗೆ ಸಸ್ಪೆಂಡ್ ಮಾಡಿ, ಇವ್ರಿಗೆ ಸಸ್ಪೆಂಡ್ ಮಾಡಿ ಅಂದ್ರೆ
ಸೈಲೆನ್ಸರ್ ಹಾಕ್ಸಿ. ಪ್ರಿಯಾಂಕಿಗೆ ಒಂದ್ ಸ್ವಲ್ಪ ಸೈಲೆನ್ಸರ್ ಹಾಕ್ಸಿ ಸರ್.
ಸೈಲೆನ್ಸರ್ ಅಲ್ರಿ, ನೀವ್ ಹೇಳಿ.
ಪ್ರತಿಪಕ್ಷ ನಾಯಕರೇ
ಇಲ್ಲ, ನೀವ್ ಹೇಳಿ, ಲಾಜಿಕ್ ಆಗಿ ಮಾತಾಡೋಣ, ಲಾಜಿಕ್ ಆಗೇ ಮಾತಾಡೋಣ.
ರಾಜ್ಯಪಾಲರು ಭಾಷಣದಲ್ಲಿ ಅವಮಾನ, ಅದಾದ ನಂತರ ವಂದನಾ ನಿರ್ಣಯದಲ್ಲೂ ಅವಮಾನ.
ಯಾಕೆ ಗವರ್ನರ್ ಅವರು ಅವಸರದಿಂದ ಇಳಿದ್ರು ಅಷ್ಟೇ ಕೇಳ್ತಾ ಇರೋದು.
ನೀವು ಆ ಪೀಠದಲ್ಲಿ ಕೂತ್ಕೊಂಡು ರಾಜ್ಯಪಾಲರಿಗೆ ಅವಮಾನ ಆದಾಗ
ಆಯ್ತು ಈಗ ಮಾತು ನೀವು ಅಲ್ಲೇ
ಅವಸರದಿಂದ ಇಳಿದ್ರು ಅಂದ್ರೆ
ಸುಮ್ಮನೆ ಕೂತ್ರೆ ಹೆಂಗಾಗುತ್ತೆ?
ಎದ್ದು ಯಾರಿಗೆ ಅವಮಾನ ಮಾಡ್ತಿದ್ರಿ?
ರಾಷ್ಟ್ರಗೀತೆಗೆ ಅವಮಾನ ಆಯ್ತಾ ಇಲ್ಲ ಹೇಳಿ.
ಸದನ ನಾಯಕರಿದ್ದಾರೆ,
ನೀವು ಅಲ್ಲೇ ಎದ್ದು ನಿಂತು ಯಾರಿಗೆ ಅವಮಾನ
ಎಸ್ ಆರ್ ನೋ ಹೇಳಿ ಸರ್,
ನಾನ್ ಪಾರ್ಲಿಮೆಂಟ್ ಇದ್ದಾರೆ, ಸದನ
ಮಾಡ್ತಿದ್ರಿ?
ಎಸ್ ಆರ್ ನೋ ಅಷ್ಟೇ ಹೇಳಿ.
ನಾಯಕರಿದ್ದಾರೆ, ಸಭಾಧ್ಯಕ್ಷರಿದ್ದಾರೆ.
ಆಯ್ತು ಸಿಡ ಅಶ್ವಥ್, ಪ್ರಿಯಾಂಕ್ ಅವರ ಹೇಳಿದಿರಲ್ಲ ಕೂತ್ಕೊಳ್ಳಿ.
ಸಭಾಧ್ಯಕ್ಷರು ಬಿಟ್ಬಿಡಿ, ನೀವ್ ಹೇಳಿ ಎಸ್ ಆರ್ ನೋ, yes or no.
ಆಯ್ತು
Kharge ಅವರೇ, ನೀವ್ ಹೇಳ್ತಾ
ಅಶ್ವಥ್
ಮಾನ್ಯ
ಇದ್ದೀರಾ,
ಇಲ್ಲ ಸರ್, ನೀವೇ ಹೇಳಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದೇ ಒಂದು ವಿನಂತಿ.
ಇವಾಗ ನೀವ್ ಹೇಳ್ತಾ ಇದ್ದೀರಾ ರಾಷ್ಟ್ರಗೀತೆ ಆಡಕ್ಕಿಂತ ಮುಂಚೆ ಹೋಗಿ ಅವಮಾನ ಮಾಡಿದ್ದಾರೆ ಅಂತ ಒಂದು ಮಾತು ಹೇಳ್ತಾ ಇದ್ದೀರಾ. ಮತ್ತೆ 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 ಈಗ ಅಶೋಕ್ ಅವ್ರು ಹೇಳಿದ್ದೇನು, ಇಲ್ಲಿ ಕರೆದು ಅಗೌರವ ತೋರಿಸಿದಾರ ಅನ್ನೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈಗ ಇನ್ನೊಂದು ಅಂಶ ಸೇರಿಸ್ತಾರ, ಒಂದು ನಿಮಿಷ. ಅವರು ಜೈ ಹಿಂದ್ ಅಂತ ಹೇಳಿದ್ರು, ಹೊರಟ್ರು.
ಕೂತ್ಕೊಳ್ಳಿ ಇವ್ರೆ.
ಪಕ್ಕದಲ್ಲೇ ಸ್ಪೀಕರ್ ಇದ್ರು, ಪಕ್ಕದಲ್ಲೇ ಸಭಾಪತಿಗಳಿದ್ರು. ಅವರು ಒಂದ್ ನಿಮಿಷ ನಾಪಿಸ್ಬೋದಾಯ್ತು ಸರ್, ಅಥವಾ ಇಲ್ಲಿ ಬಂದ್ಮೇಲೆ ನಾಪಿಸ್ಬೋದಾಯ್ತು ಸರ್, ನ್ಯಾಷನಲ್ ಅಂತ ಮಾಡಿಲ್ಲ ಅಂತ. ಸೇ we should ಅವ್ರ ಇದ್ದ ಸ್ಥಿತಿ ನೋಡ್ಕೋಬೇಕು.
ಇಲ್ಲ ಸರ್, ಎಷ್ಟು
ಅದ್ ಜ್ಞಾಪಕ ಮಾಡ್ಲಿಲ್ಲ ಅಂತಂದ್ರೆ ಹೊಟ್ಟೋಗ್ಬಿಡೋದ.
ನೀವ್ ಹೇಳ್ಬೋದಾಯ್ತಲ್ರಿ? ಅಲ್ಲಲ್ಲ, ನೀವ್
ಸರ್, ಒಂದ್ ನಿಮಿಷ, ಇದಕ್ಕೆ ಉತ್ತರ ಕೊಡ್ತೀನಿ, ಹೇಳ್ತೀನಿ.
ನೀವು ನ್ಯಾಷನಲ್ ಅಂತ ಹೇಳೋಕ್ಕಿಂತ ನೀವ್ ಹೇಳ್ಬೇಕಾಯ್ತು.
ಮಾನ್ಯ ಅಧ್ಯಕ್ಷರೇ,
ಇಲ್ಲ, ನಿನ್ನೆ ಬಿ ಎಸ್ ಸಿ ನಲ್ಲಿ ನಡೆದಂತ ಚರ್ಚೆನಲ್ಲಿ ಮೇಲ್ಮನೆಯಲ್ಲಿ ಸಭಾಪತಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರಂತೆ,
ಆಯ್ತಪ್ಪ.
ಇಲ್ಲ,
ನೆನ್ಪು ಮಾಡ್ತಾರಂತೆ. ಹೌದು, ಕೇಳಿ,
ಮಾನ್ಯ ಅಧ್ಯಕ್ಷರೇ,
ನ್ಯಾಷನಲ್ ಅಂತ ಹೇಳೋಕ್ಕಿಂತ ನೀವ್ ಹೇಳ್ಬೋದಾಯ್ತಲ್ರಿ?
ಅಲ್ಲೇ ನಿಮ್ಮವರು ಇದ್ರು. ಆಯ್ತು ಆಯ್ತು.
ಅಲ್ಲೇ ಪಕ್ಕ ಕೂತಿದ್ರಲ್ಲ.
ಕೇಳಿ, ಅಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಇಲ್ಲ ಅಂತ ಅರ್ಥ.
ಹೇಳಿದಿದ್ರೆ ಅದನ್ನ ಧಿಕ್ಕರಿಸಿ ಹೋಗುವಂತ ವ್ಯಕ್ತಿ ಅಲ್ಲ ಅವರು.
ಅಂದ್ರೆ ಇಲ್ಲ, ಅಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಇಲ್ಲ ಅಂದ್ರೆ Governor can do what you want.
ಅಲ್ಲಪ್ಪ, ಹೇಳೋದು ಜ್ಞಾಪಿಸ್ಬೇಕಾಗಿತ್ತು, ಹೇಳ್ಬೇಕಾಗಿತ್ತು, ಮುಖ್ಯಮಂತ್ರಿಗಳು ಹೇಳ್ಬೇಕಾಗಿತ್ತು.
ನಾವೆಲ್ಲ ಏನ್ ಆಳ್ಮಕ್ಳು ಅವ್ರದ್ದು, ಆಳ್ಮಕ್ಳು ಅವ್ರದ್ದು. ಹೇಳಕ್ಕೆ ಅದು ಅಷ್ಟು
ಇಲ್ಲಿ
ಈಗ ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ, ಒಂದ್ ಸೆಕೆಂಡ್.
ಗೊತ್ತಾಗಲ್ವಾ? ಅಷ್ಟು ಗೊತ್ತಾಗಲ್ವಾ?
ಅಧ್ಯಕ್ಷರೇ,
ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ.
ಇಲ್ಲ ಅಧ್ಯಕ್ಷರೇ, ಅಂದ್ರೆ ಗವರ್ನರಿಗೆ ಅಷ್ಟು ಗೊತ್ತಾಗಲ್ವಾ ಅದು?
ಅಧ್ಯಕ್ಷರೇ,
ಅದು ನಾವು ಈಗ ಅವ್ರ ಪಟ್ಟಿನೆಲ್ಲ ಕೊಟ್ಟಿರ್ತೀವಲ್ಲ, ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತ ಸರ್.
ಅಧ್ಯ
ಅಧ್ಯಕ್ಷರೇ,
ಹೌದಾ ಇಲ್ಲ ಹೇಳಿ ಸರ್? ಲಿಖಿತ ಮೂಲಕ ಲಿಖಿತ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಆಯ್ತಪ್ಪ, ಕೂತ್ಕೊಳ್ಳಿ ಈಗ ನೀವು ಸುಮ್ಮನೆ ಒಂದ್
ಮೂಲಕ ಸರ್ಕಾರ ಕೊಟ್ಟಿದೆ, ಮಿನಿಟ್ ಟು ಮಿನಿಟ್ ಏನಿದೆ ಅಂತ.
ಅಧ್ಯಕ್ಷರೇ,
ಸೆಕೆಂಡ್.
ಯಾರಿಗೂ ಸರ್ ಮತ್ತೆ ಮರ್ತೋಗ್ಬಿಟ್ಟಿಲ್ವಾ?
ಈಗ
ಪ್ರತಿಭಾ
ಮಾನ್ಯ ಅಧ್ಯಕ್ಷರೇ,
It's a precedent.
ಲಾ ಮಿನಿಸ್ಟರ್ ಮಾತಾಡಿ ಕೇಳಿ ಈಗ ಒಂದ್ ಸೆಕೆಂಡ್, ಅವ್ರು ಏನ್ ಹೇಳ್ತಾರೆ ಕೇಳಿ.
ಅಷ್ಟು ಅಷ್ಟು ಪ್ರಜ್ಞೆ ಇಲ್ಲ ಅವ್ರಿಗೆ.
ಅಧ್ಯಕ್ಷರೇ,
ಇದೇನ್ ಅರ್ಥ ಇದು? ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು ಇಲ್ಲ.
What is ಆಯ್ತಪ್ಪ, ಆಯ್ತು, ಓಕೆ, ಒಂದ್ ಸೆಕೆಂಡ್.
ಲಿಖಿತ ಮೂಲಕ ಸರ್ಕಾರ ಮಿನಿಟ್ ಟು ಮಿನಿಟ್ ಕೊಟ್ಟಿದೆ.
ಬಟನ್ ಗೌರವರ ಹತ್ರ ಇರ್ಲಿಲ್ಲ, ನೀವು ಆನ್
ಮಾನ್ಯ ಅಧ್ಯಕ್ಷರೇ,
ಲಾ ಮಿನಿಸ್ಟರ್ ಮಾತ್ರ ಕೇಳಿ ಸ್ವಲ್ಪ ಏನಂತ ಹೇಳಿ.
ಮಾಡ್ಬೇಕಾಗಿತ್ತು. ಜೈ ಹಿಂದ್ ಅಂತ ಹೇಳಿದ ತಕ್ಷಣ ಆ ನ್ಯಾಷನಲ್
ಅಧ್ಯಕ್ಷರೇ,
ಆಯ್ತಪ್ಪ, ಯಾಕೆ ಅದು ಮತ್ತೆ ಮತ್ತೆ ಚರ್ಚೆ ಈಗ
ಮಾನ್ಯ ಅಧ್ಯಕ್ಷರೇ,
ಆನ್ ಮಾಡಿದ್ದಾಗ್ತಿತ್ತು.
ಮಾತಾಡ್ತೇನೆ ಈಗ.
ಅವಾಗ
ನೋಡಿ,
ಅಧ್ಯಕ್ಷರೇ,
ಹೋಗಿದ್ದು.
ಆರೋಗ್ಯ ಜನ ಲಾ ಮಿನಿಸ್ಟರ್ ಮಾತಾಡ್ತಾರೆ ಕೇಳಿ.
ಮಾನ್ಯ
ಅಧ್ಯಕ್ಷರೇ,
ಒಂದು ಸುನೀಲ್,
ಅಧ್ಯಕ್ಷರೇ,
ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ,
ಬಹಳ ಗಂಭೀರವಾದ
ಲಾ ಮಿನಿಸ್ಟರ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಶಿವಲಿಂಗ ಅವ್ರೆ, ಕೂತ್ಕೊಂಡು ಮಾತಾಡ್ಲಿಕ್ಕೆ ಅಲ್ಲಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತಪ್ಪ, ಕಾನೂನು ಸಚಿವ ಮಾತಾಡ್ತಾರೆ, ಸ್ವಲ್ಪ ಕೂತ್ಕೊಳ್ಳಿ.
ಬಾ ಕುತ್ಕೊಳ್ಳ.
ಅಧ್ಯಕ್ಷರೇ,
ಅಲ್ಲ, ಸರ್ಕಾರದಿಂದ ಡೈರೆಕ್ಷನ್ ಆಗ್ಬೇಕಲ್ಲ ರಾಷ್ಟ್ರಗೀತೆ ಶುರು
ಓಕೆ,
ಮಾನ್ಯ
ಕರಂತ.
ಆ
ಅಧ್ಯಕ್ಷರೇ,
ನಿಮ್ಮ ಕಡೆಯಿಂದ
ಈಗ
ನಾ
ಸರ್ಕಾರದಿಂದ
ಅಧ್ಯಕ್ಷರೇ,
ಆಯ್ತಾ, ಕೂತ್ಕೊಳ್ಳಿ ಈಗ.
ರಾಷ್ಟ್ರಗೀತೆ ಶುರು ಕರ ಅಂತ ಹೇಳೋದು ನಿಮ್
ಜೈ ಅಂತ
ಯಾರಿಗೆ ನೀವೆಲ್ಲ ಬುದ್ಧಿ ಹೇಳ್ತೀರ ಅಲ್ಲಿ ಕೂತ್ಕೊಳ್ಳಿ
ಜವಾಬ್ದಾರಿನ ನಮ್ ಜವಾಬ್ದಾರಿ?
ಅಧ್ಯಕ್ಷರೇ, ಜೈ ಅಂದ ತಕ್ಷಣ
ಸ್ವಲ್ಪ ಈಗ
ನಿಮ್ ಜವಾಬ್ದಾರಿ ತಾನೆ. ನೀವ್
ಈಗ
ಕೂತ್ಕೊಳ್ಳಿ.
ಯಾಕೆ ಹೇಳಿಲ್ಲ
ರಾಷ್ಟ್ರಗೀತೆಯನ್ನ
ಆ ಕೂತ್ಕೊಳ್ಳಿ
ಗಂಭೀರ
ಪ್ರಾರಂಭ
ರಾಷ್ಟ್ರಗೀತೆ ಶುರು ಮಾಡ್ರಂತ?
ಈಗ ಅಲ್ಲಿ ನೀವು.
ಯಾಕೆ ಹೇಳಿಲ್ಲ ನೀವು?
ಮಾಡಬೇಕಾಗಿತ್ತು.
ಗಂಭೀರವಾಗಿರ್ತಕ್ಕಂಥ
ಹೌದಪ್ಪ, ಕೂತ್ಕೊಳ್ಳಿ, ನೀವೆಲ್ಲ ಮೇಧಾವಿಗೆಲ್ಲ ಬುದ್ಧಿವಂತರು, ಕೂತ್ಕೊಳ್ಳಿ.
ನಿಮ್ ಜವಾಬ್ದಾರಿ ಅದು.
ಇಲ್ಲಿಗ
ಗಂಭೀರವಾಗಿರ್ತಕ್ಕಂಥ ವಿಷಯವನ್ನ ಈ ಸದನದಲ್ಲಿ ಪ್ರಸ್ತಾಪ ಆಗಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಮಾತಾಡಿದ ಲಾ ಮಿನಿಸ್ಟರ್ ಕೂತ್ಕೊಳ್ಳಿ, ಯತ್ನಾಳ್ ಅವ್ರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಅಧ್ಯಕ್ಷರೇ, ಈಗ
Wait wait one second.
Suresh Kumar ಅವರು ಮಾನ್ಯ ಸುರೇಶ್ ಕುಮಾರ್
ಜೈ ಹಿಂದ್ ಅಂದ ತಕ್ಷಣ ರಾಷ್ಟ್ರಗೀತೆ ಪ್ರಾರಂಭ
Mike mike on ಮಾಡಪ್ಪ.
ಅವರು ಗೌರವಾನ್ವಿತ ಹಿರಿಯ ಸದಸ್ಯರು ಒಂದು ಮಾತು ಪ್ರಸ್ತಾಪ ಮಾಡಿದರು.
ಮಾಡಬೇಕಾಗಿತ್ತು. ಅದು ಯಾರ ಚ್ಯುತಿ?
ಅಧ್ಯಕ್ಷರು ಮಗ್ಗಲಿಗೆ ಇದ್ರು, ವಿಧಾನ ಪರಿಷತ್ತಿನ ಸಭಾಪತಿಗಳಿದ್ರು, ಅದನ್ನು ಮೆನ್ಷನ್ ಮಾಡಲಿಲ್ಲ ನೀವು. ಅಧ್ಯಕ್ಷರು ಹಾಂ ಮಾಡಿದರೆ ಸರಿ ಸರಿ. ವಿಧಾನ ಪರಿಷತ್ ಅಧ್ಯಕ್ಷರು, ಚೇರ್ ಸಭಾಪತಿಗಳು, ನಿನ್ನೆ ನಾವೆಲ್ಲ ಕೂತಿದ್ವಿ, ಮೊನ್ನೆ ಲಾಡ್ ಅವರಿದ್ದರು, ನಿಮ್ಮ ವಿರೋಧ ಪಕ್ಷದ ನಾಯಕರಿದ್ದರು, ನಿಮ್ಮ ಸದಸ್ಯ, ಒಂದು ಸೆಕೆಂಡ್ ರೀ, ಅಲ್ಲ ಅಲ್ಲ ಅಂದ್ರೆ ಅಲ್ಲಿ ಆ ಅಂದರೆ ವಿಧಾನ ಪರಿಷತ್ತಿನ ಸುದ್ದಿ ಹೇಳ್ತಾ ಇದ್ದೆ. ಅಲ್ಲಿ ನಿಮ್ಮ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು ಇದ್ದರು. ನಾವೆಲ್ಲರೂ ಇದ್ದಾಗ ಮಾನ್ಯ ಗೌರವಾನ್ವಿತ ಸಭಾಪತಿಗಳು ಪ್ರಸ್ತಾಪ ಮಾಡಿದರು. ನಾನು ಹೇಳಿದೆ ಅವ್ರಿಗೆ, ಅವರು ರಾಷ್ಟ್ರಗೀತೆ ಐತಿ ರೀ, ರಾಷ್ಟ್ರಗೀತೆ ಐತಿ ಅಂಥೇಳಿ. ಆದರೆ ಅವರು ಅವಸರದಲ್ಲಿ ಹೋಗ್ಬಿಟ್ರು. ಇದು ನಿನ್ನೆ ನಡೆದಂಥದ್ದು. ಮೊನ್ನೆ ಅವತ್ತು ನಾವು ಬಿ ಎಸ್ ಎದಲ್ಲಿ ಕೂಡಿದಾಗ
ಒಂದ್ ಸೆಕೆಂಡ್ ಅಪ್ಪ,
ಸರ್, ಇದನ್ನ ಸದನದಲ್ಲಿ ಅವ್ರ ಕಡೆಯಿಂದ ಹೇಳಿಸ್ಬಿಡಿ.
ರಾಜ್ಯಪಾಲರಿಗೆ ಎಷ್ಟು ಭಯ ಇರ್ಬೇಕು ನೀವು. ಕಾಂಗ್ರೆಸ್ ಭಯ ಹುಟ್ಟಿದ್ದೀರಾ ನೀವು.
ಬೆಲ್ಲ ಅವ್ರು ಕಂಪ್ಲೀಟ್ ಮಾಡ್ಲಿ, let him come. ನೀವು
ಅಲ್ಲ,
ಅಲ್ಲ ರೀ, ಅಲ್ಲಿ ಪರಿಷತ್ತಲ್ಲಿ
ಹಾಕ ಎದ್ದು ಮಾತ್ರ ಆಗ್ತದ? ಪ್ರತಿಯೊಂದು
ರಾಜ್ಯಪಾಲರಿಗೆ ಎಷ್ಟು ಭಯ
ಹೇಳಿ.
ಅಕ್ಷರ ಅಕ್ಷರ ಮಾತ್ರ ಆಗ್ತದೆ.
ಇರ್ಬೇಕು ರಾಷ್ಟ್ರಗೀತೆ ಆಡ್ತಾರೆ ಹೋಗ್ತಾರೆ ಅಂತ
ಏನಿದು ಸುರೇಶ್ ಅವರೇ?
ಸಭಾಪತಿಗಳು ಪ- ಪರಿಷತ್ತಲ್ಲಿ
ಹೇಳಿದ್ರೆ the fear
Let him ಆಯ್ತು, ಕಂಪ್ಲೀಟ್ ಆಗಲಿ, ಮತ್ತೆ ಮಾತಾಡಿ.
ಇದನ್ನ ಹೇಳಿ. ಅಲ್ಲ, ಅದಾಗೆ ಇದೇನೋ ಒಂದು ಉಲ್ಲೇಖ ಮಾಡ್ತಿದ್ದಾರೆ, ನಾವು ಕೇಳ್ಕೊಂತ ಸುಮ್ಮನೆ ಇರೋಣ?
ಆಯ್ತು, ವೆಯ್ಟ್.
ಅವ್ರೇನಾದ್ರೂ ಹೇಳ್ತಿಲ್ಲ, ಕೇಳ್ಕೊಂತ ಸುಮ್ಮನೆ ಇರೋಣ?
ಆಯ್ತಪ್ಪ, ವೆಯ್ಟ್ ಒಂದ್ ಸೆಕೆಂಡ್.
ಸಭಾಧ್ಯಕ್ಷ, ಏನ್ ಕಾನೂನು ಸಚಿವರು ಹೇಳೋ ಮಾತ್ ಮೇಲೆ
ರೆಕಾರ್ಡಿಂಗ್ ಹೋಗ್ತಿದೆ.
ಆಯ್ತು,
ವಿಶ್ವಾಸ ಇಲ್ವಾ?
ಅಲ್ಲ, ಅವ್ರ ಅಧ್ಯಕ್ಷರ ಕಡೆಯಿಂದ ಹೇಳಿಸ್ಬೇಕು.
ಏನ್ ಸಭಾಧ್ಯಕ್ಷ ಮಾತಾಡೋದು ಪಾಯಿಂಟ್ ಆಫ್ ಆರ್ಡರ್.
ಈಗ ಒಂದ್ ಸೆಕೆಂಡ್,
ಸಭಾಧ್ಯಕ್ಷರೇ,
ಏ ಇಲ್ಲ,
ರೆಕಾರ್ಡ್ಗೆ ಹೋಗ್ಬೇಕಂತ ಹೇಳಕತ್ತೇವಿ.
ಏನ್ ಅವ್ರ ಮಾತ್ ಕೇಳಿ ಚೂರಾದ್ರೂ ಗೌರವ ಬೇಡ?
ಅವ್ರ ಕಡೆಯಿಂದ ಹೇಳಿಸ್ರಿ.
let him talk.
ಇಲ್ಲ, ಏನ್ ಸುಮ್ನೆ
ನಿಮಗ ಭಾರಿ ಆತ್ಮೀಯರಲ್ಲ ಅವ್ರು, ಅವ್ರ ಕಡೆಯಿಂದ ಹೇಳಿಸ್ರಿ.
ಅಲ್ಲ ಕೇಳ್ರಿ
ವಿರೋಧ
ಮಾತಾಡ್ಲಿ ಪ್ರತಿಪಕ್ಷ ಅವರು, ಲಾ ಮಿನಿಸ್ಟರ್
ಅವ್ರ ಕಡೆಯಿಂದ ಹೇಳಿಸ್ರಿ ಸಭೆಯಲ್ಲಿ.
ನೋಡಿ
ಮಾತಾಡಲಿಕ್ಕೆ ಅವಕಾಶ ಕೊಡಿ.
ಇರುತ್ತಾ
ನೋಡಿ
ಸಿಟ್ ಡೌನ್, ಯಾಕೆ ನಿಲ್ತೀರಿ?
ಅರವಿಂದ್ ಬೆಲ್ಲದ್ ಅವರೇ, ಮಿನಿಟ್ ಟು ಮಿನಿಟ್ ಇರುತ್ತಾ?
ಅಧ್ಯಕ್ಷರೇ,
ಪ್ರಿಯಾಂಕ್ ಅವ್ರು ಮಾತಾಡ್ಲಿ.
ಮಿನಿಟ್ ಟು ಮಿನಿಟ್ ನಾವು ಕೊಟ್ಟಿರ್ತೀವಲ್ಲ ಲಿಖಿತ ಮೂಲಕ.
ಸತ್ ಸತ್ಯವನ್ನ ಸತ್ಯವನ್ನ ಸತ್ಯವನ್ನ
ಒಂದ್ ಸೆಕೆಂಡ್,
ಅಧ್ಯಕ್ಷರೇ, ಈ ಕಾನೂನು ಮಂತ್ರಿಗಳು ಸತ್ಯ ಹೇಳುವುದನ್ನ ಬಿಟ್ಬಿಟ್ಟಾರೆ.
ಸತ್ಯವನ್ನ ಸಹಿಸುವ ಶಕ್ತಿ ನೀವು ಹೊಂದಬೇಕು. ಸತ್ಯ ಏನಿದೆ, as as gentleman we believe the chairman of the council, should we not? ಏನು ವಿಧಾನ ಪರಿಷತ್ತಿನ ಸಭಾಪತಿಗಳು ಹೇಳಿದ್ರು ಅದನ್ನ ನಾನು ಸುರೇಶ್ ಅವರನ್ನು ಪ್ರಸ್ತಾಪ ಮಾಡಿದ್ರು ಅಂತೇಳಿ ನಾ ಅದನ್ನ ಈ ಸದನಕ್ಕೆ ಸದನದ ಗಮನಕ್ಕೆ ತಂದೆ.
ಅವ್ರಿಗೆ ಏನು ಅಂತ ಕೇಳಿ ಅಧ್ಯಕ್ಷ.
ನಾವು ಒಬ್ಬನೇ ಇರಲಿಲ್ಲ, ನನ್ನ ಎದುರಿಗೆ ಹೇಳಿದ್ರು ಅಂತಲ್ಲ, ಹತ್ತಾರು ಜನ ನಿಮ್ಮವ್ರನ್ನು ಸೇರಿಸಿಕೊಂಡು ನಾವೆಲ್ಲ ಇದ್ವಿ.
ಅಧ್ಯಕ್ಷರೇ, ಸರ್,
ಇದು ಒಂದು ಇದು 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 ಒಂದು ಅಧ್ಯಕ್ಷ, ಇದು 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 ಇದು
ಅಲ್ಲಿ ರೆಕಾರ್ಡ್ ಆಗ್ಲಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹಿಂಗ್ ಹೇಳಿದ್ರೆ ಹೆಂಗಾಗುತ್ತೆ?
ಏ ಇರ್ರಿ ಮರ್ರ, ಯಾಕೆ ಅಷ್ಟು ಒದ್ದಾಡ್ತೀರಿ?
ಇದು ಒಂದು.
ಅವ್ರು ಮಾತಾಡೋದ್ ಬಿಡ್ರಿ.
ಎರಡನೇದು, ಈ ಚರ್ಚೆ ಎಲ್ಲ
ಅಧ್ಯಕ್ಷರೇ, ಏನು ಆಣ ಕುತ್ಕೊಳ್ಳೋಣ, ಮಾತಾಡ್ಲಿ.
ಏ ಗಲಾಟೆ ಮಾಡ್ರೆ.
ರಾಜ್ಯಪಾಲರು ಉಲ್ಲಂಘನೆ ಮಾಡ್ಯಾರ ಅಂತ ಗೊತ್ತಾಗೋದಿಲ್ವಾ? ತಪ್ಪು ಮಾಡ್ಯಾರ ಅಂತ ಗೊತ್ತಾಗೋದಿಲ್ವಾ ನಿಮ್ಗೆ?
ಲಾ ಮಿನಿಸ್ಟರ್ ಮಾತಾಡ್ತಾರೆ, ನೀವು ಮಾತಾಡಿ ಕಂಪ್ಲೀಟ್ ಮಾಡಿ ಸರ್.
ಇನಾಗ್ರೇಷನ್ ಆಯಮ್ಮ ಕರ್ಕೊಂಡು ಹೋಗಿದಾರೆ ನೀವು. ಪಾರ್ಲಿಮೆಂಟ್ ಇನಾಗ್ರೇಷನ್ ದ್ರೌಪದಿ ಮುರ್ಮು ಕರ್ಕೊಂಡು ಹೋಗಿದಾರ?
ಮಾತಾಡ್ತಾರೆ.
ಪಾರ್ಲಿಮೆಂಟ್ ಇನಾಗ್ರೇಷನ್ ದ್ರೌಪದಿ ಮುರ್ಮು ಕರ್ಕೊಂಡು ಹೋಗಿದಾರೆ ನೀವು. ಸುಮ್ಮನೆ ಏನ್ ದೊಡ್ಡ ಭಾಳ ಹೇಳ್ತೀರಿ? ಈ ದೇಶದ ಪ್ರೆಸಿಡೆಂಟ್ ಗೌರವ ಕೊಟ್ಟಿಲ್ಲ ನೀವು. ಈ ದೇಶದ ಪ್ರೆಸಿಡೆಂಟ್ ಗೌರವ ಕೊಟ್ಟಿಲ್ಲ ನೀವು.
ಬರ್ತಾರೆ.
ಈ ದೇಶದ ಪ್ರೆಸಿಡೆಂಟ್ ಗೌರವ ಕೊಟ್ಟಿದ್ದಾರೆ
ಅಶೋಕರ
ಆಯ್ತು ಲಾಡ್,
ನೀವು. ಯಾವ್ದನ್ನ ಪ್ರೋಟೋಕಾಲ್ ಅಲ್ಲಿ ಇದಾರೆ ಅವರು?
ಅಶೋಕ್,
ಯಾವ್ದನ್ನ ಪ್ರೋಟೋಕಾಲ್ ಅಲ್ಲಿ ಇದಾರೆ ಅವರು? ಈ ದೇಶದ ಪ್ರೆಸಿಡೆಂಟ್ ಯಾವ್ದನ್ನ ಪ್ರೋಟೋಕಾಲ್ ಇದಾರೆ ಅಲ್ಲಿ?
ಲಾಡ್ ಅವರೇ.
ಸುಮ್ಮನೆ ಏನೋ ಬೆಳಗ್ಗಿನ ಸಾಯಂಕಾಲ ಬಹಳ ದೊಡ್ಡ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಿ.
ಈ ಈ ಸದನದಲ್ಲಿ.